ಎಲ್ರಿಗೂ ಹೇಳ್ತಿದ್ರಿ, ನಾವೊಂದು ಪೋತಲೂರು ವೀರಬ್ರಹ್ಮೇಂದ್ರ ಸ್ವಾಮಿಗಳವರ ಮನೆ ಹತ್ರ ಇದ್ದೀವಿ ಅಂತ ಹೇಳಿದ್ರಿ. ಇವತ್ತು ನೋಡಿ, ಇದು ಈ ಮನೆಯನ್ನು ಕೂಡ ಒಂದೇ ರಾತ್ರಿಯಲ್ಲಿ ನಿರ್ಮಾಣ ಮಾಡಿದ್ರು. ಯಾಕೆ ಮಾಡಿದ್ರು? ಅವ್ರಿಗೇನ್ ಮನೆ ಇರ್ಲಿಲ್ಲ ಅಂತ ನಮಗೆ ಒಂದು ಪ್ರಶ್ನೆ ಮೂಡುತ್ತೆ. ಅವ್ರಿಗೆ ಮನೆ ಇತ್ತು. ಆಗಿನ ಕಾಲದಲ್ಲೆಲ್ಲ ಗುರ್ಸಲ್ ಮನೆ ಅಂತ ಹೇಳ್ತಾರೆ ನಮ್ಮ ಹಾಡು ಭಾಷೆಯಲ್ಲಿ. ಆ ಗುರ್ಸಲ್ ಮನೆ ಅಂತ ಹೇಳಿದಾಗ ಆ ಊರು ಗ್ರಾಮಸ್ಥರೆಲ್ಲ ಸೇರಿ ವೀರಬ್ರಹ್ಮೇಂದ್ರ ಸ್ವಾಮಿಗಳ ಮೇಲೆ ಗಲಾಟೆವನ್ನ ಮಾಡಿ ಆ ಗುರ್ಸಲ್ ಮನೆಗೆ ಬೆಂಕಿಯನ್ನ ಹಚ್ಚಿಬಿಡ್ತಾರೆ. ಆ ಬೆಂಕಿಯನ್ನ ಹಚ್ಚಿದಾಗ ಅವ್ರು ವೀರಬ್ರಹ್ಮೇಂದ್ರ ಸ್ವಾಮಿಗಳು ಅವ್ರ ಹೆಂಡತಿ ಕೇಳ್ತಾರೆ, ಏನ್ ಸ್ವಾಮಿ ಇಷ್ಟೆಲ್ಲ ನೀವು ಸೇವೆ ಮಾಡ್ತಿದ್ದೀರಾ, ಧರ್ಮ ಅಂತ ಓಡಾಡ್ತಿದ್ದೀರಾ, ನಮ್ಮ ಮನೆಗೆ ಬೆಂಕಿ ಹಚ್ಚಿದ್ರಲ್ಲ ಏನ್ ಮಾಡ್ಬೇಕು ಅಂತ ಕೇಳಿದಾಗ ಅವ್ರು ವೀರಬ್ರಹ್ಮೇಂದ್ರ ಸ್ವಾಮಿಗಳು ಬರೀ ಕಣ್ಣು ಮುಚ್ಚಿ ಕಣ್ಣು ತೆರೀತಾರೆ. ಕಣ್ಣು ಮುಚ್ಚಿ ಕಣ್ಣು ತೆರೆದಾಗ ಈ ಮನೆ ಇಷ್ಟೊಂದು ಅದ್ಭುತವಾಗಿ ನಿರ್ಮಾಣ ಆಗಿರ್ತದೆ. ಈ ಕೆತ್ತನೆಗಳನ್ನ ನೋಡ್ಬೇಕು, ಇದೆಲ್ಲ ವೀರಬ್ರಹ್ಮೇಂದ್ರ ಸ್ವಾಮಿಗಳು ಮಾಡಿರ್ತಕ್ಕಂಥದ್ದೇ ಕೆತ್ತನೆ ಅಂತ ಹೇಳ್ತಾರೆ. ಇದು ಆ ಕೆತ್ತನೆಗಳು ನೋಡಿ, ಅವ್ರು ಮುಟ್ಟಿರ್ತಕ್ಕಂಥ ಒಂದು ಬಾಗ್ಲಾಗಿರುತ್ತೆ, ಮತ್ತೆ ಅವ್ರು ಮಾಡಿರ್ತಕ್ಕಂಥ ಕೆತ್ತನೆಗಳು ಮುಟ್ಟುವಂತ ಭಾಗ್ಯ ನಮಗ್ ಸಿಕ್ಕಿದೆ ಇವತ್ತು. ಇದನ್ನ ಮುಟ್ಟಿ ನಾವು ಮಾತಾಡ್ತಿದ್ದೀರಿ ಅಂದ್ರೆ ನಾವೇ ಧನ್ಯರು ಅಂತ ಹೇಳೋದಕ್ಕೆ ನಾವು ಇಷ್ಟಪಡ್ತೀವಿ. ಇವತ್ತು ಈ ಮನೆ ಆ ರೀತಿ ನಿರ್ಮಾಣ ಆಗಿರ್ತಕ್ಕಂಥದ್ದು ನಿರ್ಮಾಣ. ಇದನ್ನ ನಾವು ನಾವುಗಳು ಅನ್ಕೊಂಬೋದು, ಯಾಕೆ ಇದನ್ನ ಅಭಿವೃದ್ಧಿನೇ ಮಾಡಿಲ್ಲ ಯಾಕೆ ಅಂತ ಹೇಳಿದ್ರೆ, ಇವರು ಈ ಒಂದು ವೀರಬ್ರಹ್ಮೇಂದ್ರ ಸ್ವಾಮಿಗಳು ಮಾಡಿರ್ತಕ್ಕಂಥದ್ದು ಏನಿದೆಯೋ ಅದು ಹಾಗೆ ಇರ್ಬೇಕಂತ ಹೇಳಿ ಹಾಗೆ ಇಟ್ಟಿದ್ದಾರೆ. ಇದು ಯಾಕೆ ಅಂತ ಹೇಳಿದ್ರೆ, ಇದು ಅವ್ರು ಮುಟ್ಟಿರ್ತಕ್ಕಂಥ ಬಾಗ್ಲಾಗಿರೋದ್ರಿಂದ ನಾವು ಚೇಂಜ್ ಮಾಡಿದ್ರೆ ಬದಲಾಯಿಸಿದ್ರೆ ಬದಲಾಗುತ್ತೆ ಅಂತ ಹೇಳಿ ಇದನ್ನ ಹಾಗೆ ಇಟ್ಟಿದ್ದಾರೆ. ಇನ್ನು ನಮ್ಮ ಮನಸ್ಸಿಗೆನೂ ಕೂಡ ಹಾಗೆ ಹಾಗೆ ಇದು ಹಾಗೆ ಇರ್ಲಿ ಅಂತಲೂ ಕೂಡ ನಮ್ಮ ಭಾವನೆಗಳು ಕೂಡ ಇದೆ. ಇಷ್ಟನ್ನು ಹೇಳ್ತಾ ನಮಸ್ಕಾರವನ್ನು ಮಾಡ್ತೀವಿ. ನಮಸ್ಕಾರ. ಹೇಳಿದ್ರಿ ವೀರಬ್ರಹ್ಮೇಂದ್ರ ಸ್ವಾಮಿ ಪೋತಲೂರು ಅಲ್ಲಿ ಇದ್ದೀವಿ ಅಂತ. ಇವತ್ತು ಇದು ಪೋತಲೂರು ಪಂಚಾಯಿತಿ ಕಟ್ಟೆ ಅಂತ ನಾವು ಹೇಳೋದಕ್ಕೆ ಇಷ್ಟಪಡ್ತೀವಿ. ಆಗಿನ ಕಾಲದಲ್ಲಿ ಮುಖಂಡರು ಅಂತ ಏನಿತ್ತೋ ಇಲ್ಲಿ ಕೂತ್ಕೊಂಡು ಒಂದು ಪಂಚಾಯಿತಿಯನ್ನ ಮಾಡ್ತಕ್ಕಂಥದ್ದು ಆಗಿರುತ್ತೆ. ಇಲ್ಲಿ ಈ ಪಂಚಾಯಿತಿ ಕಟ್ಟೆ ಬಗ್ಗೆ ಮುಂದಿನ ಕಾರ್ಯಕ್ರಮದಲ್ಲಿ ಮಾಡ್ತೀವಿ. ಇದೇ ಪಂಚಾಯಿತಿ ಕಟ್ಟೆಯಲ್ಲಿ ಕೂತ್ಕೊಂಡು ವೀರಬ್ರಹ್ಮೇಂದ್ರ ಸ್ವಾಮಿಗಳಿಗೆ ಬಹಿಷ್ಕಾರವನ್ನ ಹಾಕಿದ್ರು ಊರಿನ ಮುಖಂಡರುಗಳೆಲ್ಲ ಸೇರ್ಕೊಂಡು. ಆಗ ಅವರು ಮಾಡಿರ್ತಕ್ಕಂಥ ಪವಾಡಗಳನ್ನ ನಾವು ಹೇಳ್ತಾ ಹೋಗ್ತೀವಿ. ಅವ್ರಿಗೆ ಬಹಿಷ್ಕಾರ ಹಾಕಿದಾಗ ಅವ್ರು ಮಾಡಿರ್ತಕ್ಕಂಥ ಪವಾಡಗಳು. ಅಲ್ಲಿ ಇನ್ನೊಂದು ಏನಪ್ಪಾ ಅಂತ ಹೇಳಿದ್ರೆ, ಪೋಲೇರಮ್ಮ ದೇವಸ್ಥಾನ ಅಂತ ಒಂದಿದೆ. ಆ ದೇವಸ್ಥಾನದಲ್ಲಿ ಯಾವ್ಯಾವ ಪವಾಡಗಳನ್ನ ಮಾಡಿದ್ರು, ಯಾವ್ಯಾವ ರೀತಿ ಪವಾಡವನ್ನ ಮಾಡಿದ್ರು, ಯಾತಕ್ಕೋಸ್ಕರ ಪವಾಡವನ್ನ ಮಾಡಿದ್ರು, ಅವರು ಅವ್ರಿಗೆ ಯಾವ ರೀತಿ ಬಹಿಷ್ಕಾರವನ್ನ ಹಾಕಿದ್ರು ಅಂತ ಹೇಳ್ತಾ ಕಾರ್ಯಕ್ರಮಗಳಲ್ಲಿ ಮುಂದುವರಿತಾ ಹೋಗೋಣ. ಇವತ್ತು ಇಲ್ಲೇ ಕೂತ್ಕೊಂಡು ಮಾತಾಡೋದು ನಮ್ಗೆ ಬಹಳ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ಈ ವಿಡಿಯೋ ಮುಖಾಂತರ ನಿಮ್ಗೆಲ್ಲ ವಿಚಾರಣೆಗಳನ್ನ ತಿಳಿಸ್ತಾ ಹೋಗ್ತಾ ಇರ್ತೀವಿ. ವೀರಬ್ರಹ್ಮೇಂದ್ರ ಸ್ವಾಮಿಗಳ ಅವರು ಪವಾಡಗಳನ್ನೆಲ್ಲ ಆದಮೇಲೆ ಆ ಜ ಈ ಜಾಗದಲ್ಲಿ ಕುಳಿತುಕೊಂಡು ಜನಗಳಿಗೆ ಪ್ರವಚನ ಮಾಡ್ತಕ್ಕಂಥ ಜಾಗವನ್ನ ಆಗಿತ್ತಿದು. ಇವತ್ತು ಒಂದು ಈ ಊರಿನ ಗ್ರಾಮಸ್ಥರೆಲ್ಲ ವೀರಬ್ರಹ್ಮೇಂದ್ರ ಸ್ವಾಮಿಗಳನ್ನ ಒಂದು ತಪ್ಪು ಮಾಡಿದಾಗ ಯಾವ ರೀತಿ ಕೆಳಗಡೆ ನಿಲ್ಲಿಸಿ ಮಾತಾಡಿಸ್ತಾರೋ, ಅವರು ವೀರಬ್ರಹ್ಮೇಂದ್ರ ಸ್ವಾಮಿಗಳು ಕೆಳಗಡೆ ನಿಂತ್ಕೊಂಡು ಇವರ ಮಾತುಗಳನ್ನ ಕೇಳ್ತಾ ಇದ್ರು. ಇವರ ಪವಾಡಗಳೆಲ್ಲ ನೋಡಿದ್ಮೇಲೆ ಅವರು ಇಲ್ಲಿ ಬಂದ್ರು, ಅವ್ರು ಅಲ್ಲೋದ್ರು ಅಂತ ಹೇಳೋದಕ್ಕೆ ನಾವು ಇಷ್ಟಪಡ್ತೀವಿ. ಇವತ್ತು ವೀರಬ್ರಹ್ಮೇಂದ್ರ ಸ್ವಾಮಿಗಳವರ ಕುಳಿತುಕೊಂಡು ಜನಗಳಿಗೆ ಕಾಲಜ್ಞಾನವನ್ನ, ಭವಿಷ್ಯಗಳನ್ನ ಹೇಳಿರ್ತಕ್ಕಂಥ ಜಾಗ ಇದಾಗಿದೆ.